Hi friends, welcome back to my channel. ಇವತ್ತೊಂದು ಫಂಕ್ಷನ್ಗೆ ಹೋಗಲಿಕ್ಕೆ ಉಂಟು, ನನ್ನ ಚಿಕ್ಕಪ್ಪನ ಮಗಳ ಮನೆ ಒಕ್ಲಿಗೆ. ಮುಖ ಎಲ್ಲ ಪ್ಯಾಚ್ ಪ್ಯಾಚ್ ಥರ ಆಗಿದೆ. ಯಾಕೆಂದರೆ ನಂದು ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಗಿದೆ ಹೋಟ್ಲಿದ್ದು. ನಾಲ್ಕುವರೆಗೆಲ್ಲ ಎದ್ದು ದೋಸೆ ಎಲ್ಲ ಮಾಡಲಿಕ್ಕೆ ಉಂಟು. ಅದು ನೀರು ದೋಸೆ ಮಾಡುವಾಗ ಉಂಟಲ್ಲ, ಗ್ಯಾಸ್ನೆದುರು ನಿಲ್ಲಲೇಬೇಕು. ನಾನು ಮೂರು ಕಾವಲಿ ಇಟ್ಟು ನೀರು ದೋಸೆ ಮಾಡೋದು. ಹಾಗಾಗಿ ಚೂರು ಸಹ ಆಚೆ ಈಚೆ ಅಲ್ಲಾಡುವ ಹಾಗೆಲ್ಲ ಒಂದೂವರೆ ಗಂಟೆ ಗ್ಯಾಸ್ನೆದುರು ನಿಲ್ತೇನೆ. ಅದು ಬಿಸಿಗೆ ಮುಖ ಎಲ್ಲ, ಮುಖ ಕೈಯೆಲ್ಲ ನೋಡಿ ಸ್ವಲ್ಪ ಟ್ಯಾನ್ ಆಗಿದೆ ಇಲ್ಲೆಲ್ಲ. ಇಲ್ಲದ್ರೆ ನಿಮಗೆ ಗೊತ್ತಿರ್ಬೋದು, ನಾನು ಸ್ಕಿನ್ನೆಲ್ಲ ಬೇರೆ, ಇಲ್ಲೆಲ್ಲ ವೈಟ್ ಉಂಟು, ಮುಖ ಮತ್ತು ಕೈಯೆಲ್ಲ ಟ್ಯಾನ್ ಆಗಿದೆ. ಅದು ಕೈಯಲ್ಲಿ ಹೀಗೆ ನೀರು ದೋಸೆ ಎಲ್ಲ ಹಾಕುವಾಗ ಟ್ಯಾನ್ ಆಗ್ತದಲ್ಲ, ಹಾಗಾಗಿ ಮನೆಯಲ್ಲೇ ಇದ್ದ ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ನಾನೊಂದು ಫೇಸ್ ಪ್ಯಾಕ್ ಹಾಕ್ತೇನೆ ಅಂತ ತೋರಿಸ್ತೇನೆ. ಮತ್ತು ಕ್ವಿಕ್ಕಾಗಿ ಫೈವ್ ಮಿನಿಟ್ಸಲ್ಲಿ ಸಾರಿ ಉಡುವುದು ಹೇಗೆ ಅಂತ ಹೇಳ್ತೇನೆ. ಅದು ನನ್ನ ಆಲ್ರೆಡಿ ಚಾನಲಲ್ಲಿ ಹಾಕಿದ್ದೇನೆ. ಈಗ ನಾನು ಒಂದು ಒಂಚೂರು ಗ್ಲಿಮ್ಸ್ ಗ್ಲಿಮ್ಸ್ ಥರ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಹೋಗ್ತೇನೆ. ಹಾಗೆ ಈಗ ನಾನು ಫೇಸ್ ಪ್ಯಾಕ್ ಒಂದು ಹಾಕುವ ಮೊದಲು ಮುಖ ಎಲ್ಲ ಇಲ್ಲೆಲ್ಲ ತು ನೋಡಿ ಗೊತ್ತಾಗ್ತದೆ ನಿಮಗೆ ಟ್ಯಾನ್ ಆದದ್ದು. ಹಾಗಾಗಿ ಈಗ ಮೊದಲಿಗೆ ನಾನು ಉಂಟಲ್ಲ ಮುಖ ಎಲ್ಲ ಫೇಸ್ ವಾಶ್ ಮಾಡಿ ಬಂದೆ. ನೀವು ಸಹ ಫೇಸ್ ವಾಶ್ ಮಾಡಿಯೇ ಫೇಸಿಗೆ ಪ್ಯಾಕ್ ಹಾಕಬೇಕು. ಎಂತಾದರೂ ಮಾಡೋದಾದರೆ ಫೇಸ್ ಫೇಸ್ ವಾಶ್ ಒಮ್ಮೆ ಒಳ್ಳೇದು ಮಾಡಬೇಕು, ಬೆವರೆಲ್ಲ ಹೋಗಬೇಕು. ಕೂದಲನ್ನೆಲ್ಲ ಹೇರ್ ಬ್ಯಾಂಡ್ ಹಾಕೆಲ್ಲ ಟೈಟ್ ಮಾಡಿದ್ದೇನೆ. ಈಗ ನಾನು ಮೊದಲಿಗೆ ಉಂಟಲ್ಲ ಒಂದು ಟೊಮಾಟೊ ಸ್ಲೈಸ್ ತಗೊಂಡಿದ್ದೇನೆ. ಟೊಮಾಟೊ ಸ್ಲೈಸ್ ಯಾಕಂದರೆ ಸ್ವಲ್ಪ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಉಂಟು ಹೀಗೆ, ಅದು ಸ್ವಲ್ಪ ರಿಮೂವ್ ಮಾಡುವಂತ. ಅದಕ್ಕೆ ನಾನು ಒಂದು ಅರ್ಧ ಸ್ಪೂನು ಶುಗರ್ ಆ್ಯಡ್ ಮಾಡ್ತೇನೆ, ಸಕ್ಕರೆ. ಅದು ನಮಗೆ ಸ್ಕ್ರಬ್ ಥರ ಹೆಲ್ಪ್ ಮಾಡ್ತದೆ. ಮತ್ತು ಟೊಮೆಟೊ ರಸ ಮತ್ತು ಶುಗರ್ ಅದರಲ್ಲಿ ನಾನು ಈಗ ಸ್ಕ್ರಬ್ ಮಾಡ್ತೇನೆ. ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಹೀಗೆ ಇಟ್ಟುಂಟಲ್ಲ, ಅದು ಅಲ್ಲೇ ನೀರಾಗ್ತದೆ, ಟೊಮೆಟೊ ರಸದೊಟ್ಟಿಗೆ ಅದು ನೀರಾಗ್ತದೆ. ತುಂಬಾ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗ್ತದೆ. ನೀವು ಸಹ ಒಂದು ವೇಳೆ ಇನ್ಸ್ಟೆಂಟಾಗಿ ಗ್ಲೋ ಬೇಕಾದರೆ, ಒಂದು ಎಲ್ಲಿಗಾದರೂ ಫಂಕ್ಷನ್ಗೆ ಹೋಗುವಾಗ ಇನ್ಸ್ಟೆಂಟಾಗಿ ಗ್ಲೋ ಬೇಕಾದರೆ ನೀವು ಹೀಗೆ ಮಾಡಿ. ಮತ್ತು ನಾನು ಮುಖಕ್ಕೆಲ್ಲ ಮೇಕಪ್ ಎಲ್ಲ ಎಂತ ಸಹ ಮಾಡೋದಿಲ್ಲ, ಒಂದು ಲಿಪ್ಸ್ಟಿಕ್ ಮತ್ತು ಲಿಪ್ಸ್ಟಿಕ್ ಮತ್ತು ಸನ್ಸ್ಕ್ರೀನ್ ಮಾತ್ರ ಯೂಸ್ ಮಾಡೋದು. ಮತ್ತು ಎಂತ ಸಹ ಮೇಕಪ್ ಮುಖಕ್ಕೆ ಕ್ರೀಮ್ ಎಲ್ಲ ಎಂತ ಸಹ ಯೂಸ್ ಮಾಡೋದಿಲ್ಲ. ಮತ್ತು ನಾನು ಸಾರಿ ಎಲ್ಲ ಉಟ್ಟ ಮೇಲೆ ನಿಮಗೆ ಒಂದು ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಮತ್ತು ಸಾರಿಗೆ ಈಗ ಪಿನ್ ಹೀಗೆ ಮುಖಕ್ಕೆ ನೋಡಿ, ಫೇಸ್ ಪ್ಯಾಕ್ ಹಾಕಿ ಹಾಕಿದ ಮೇಲೆ ನಾವು ಟೈಮ್ ವೇಸ್ಟ್ ಮಾಡಬಾರ್ದು. ಪಟ್ಟ ಪಟ್ಟ ಒಂದು ಸೀರೆ ಮತ್ತು ಪಿನ್ ಹಾಕಿಟ್ರುಂಟಲ್ಲ, ಸ್ನಾನ ಮಾಡಿ ಬಂದು ಬಂದ ಮೇಲೆ ಪಟ್ಟ ರೆಡಿ ಆಗ್ಬೋದು. ಹಾಗೆ ನನ್ನದೆಲ್ಲ ಹಾಗೇನೆ ಕೆಲಸ, ನಾನು ಯಾವುದಕ್ಕೂ ಸ್ಲೋ ಎಲ್ಲ ಇಲ್ಲ, ನನ್ನದೇ ಎಂತಾದರೂ ಒಂಚೂರು ಫಾಸ್ಟೇ ಕೆಲಸ. ಹಾಗೆ ಮತ್ತು ಅದು ದೋಸೆ ಮಾಡಿದ್ದೆಲ್ಲ ಕ್ಲೀನ್ ಆಗಬೇಕಲ್ಲ, ಅದೊಂದು ಅರ್ಧ ಗಂಟೆ ಆಗ್ತದೆ. ನಾನು ಟೋಟಲಿ ಒಂದು ಎರಡು ಗಂಟೆ ಗ್ಯಾಸ್ನ ಎದುರು ನಿಲ್ತೇನೆ. ನಾನು ಬೆಳಿಗ್ಗೆ ಎದ್ದವಳು, ತುಂಬ ಸಾಕಾಗ್ತದೆ. ಹಾಗೆಯೇ ಕಷ್ಟಪಡ್ತಿದ್ದೇನೆ. ನೋಡುವ, ದೇವರು ಒಂದಲ್ಲ ಒಂದು ದಿವಸ ಸುಖ ಕೊಡ್ತಾರಂತ ನಂದು ನಂಬಿಕೆ. ಹಾಗೆ ಕೊಡ್ಬೋ ಕೊಡ್ತಾರೇನೆ, ಯಾಕಂದರೆ ಕಷ್ಟಪಟ್ಟರೆ ಮಾತ್ರ ಸುಖ ಸಿಗುದಂತ ಗೊತ್ತುಂಟಲ್ಲ. ಹಾಗೆ ತುಂಬಾ ಗಂಡ ಹೆಂಡತಿ ಹಾರ್ಡ್ ವರ್ಕ್ ಮಾಡ್ತಿದ್ದೇವೆ.
ನೋಡುವವರಿಗೆ ಗೊತ್ತಾಗೋದಿಲ್ಲ ನಾವೆಂತೆಲ್ಲ ಮನೆಯಲ್ಲಿ ಕೆಲಸ ಮಾಡ್ತೇನೆ ಅದೆಲ್ಲ. ಎಲ್ಲ ಸಹ ನಾನು ಒಬ್ಬಳೇ ಮಾಡಬೇಕು, ಮನೆ ಕ್ಲೀನಿಂಗು, ನನ್ನ ಮಗಳದ್ದು ಎಲ್ಲ ಸಹ. ಹೀಗೆ ಒಂದು ಐದು ನಿಮಿಷ ಫೇಸ್ ಕ್ಲೀನ್ ಮಾಡುವ. ಸ್ಕ್ರಬ್ ಮಾಡುದು ನಾನಿದನ್ನು, ಸ್ಕ್ರಬ್ ಥರ ಮಾಡುವ. ಹೀಗೆ ಟೊಮೆಟೊದ್ದು ರಸನ್ನೆಲ್ಲ ಹೀಗೆ ಕಿವುಚಿ ಉಂಟಲ್ಲ, ಅದರದ್ದು ರಸ ಎಲ್ಲ ಬರ್ತದಲ್ಲ, ಅದಕ್ಕೆ ಸ್ವಲ್ಪ ಪುನಃ ಸಹ ಶಕ್ ಶುಗರ್ ಆ್ಯಡ್ ಮಾಡಿ ಉಂಟಲ್ಲ, ಸ್ವಲ್ಪ ಶುಗರ್ ಆ್ಯಡ್ ಮಾಡಿ ಪುನಃ ಹೀಗೆ ಮಸಾಜ್ ಕೊಡಿ ಕೈಯಲ್ಲಿ ಸ್ವಲ್ಪ, ಒಳ್ಳೆದಾಗ್ತದೆ, ಸಾಫ್ಟ್ ಆಗ್ತದೆ, ಸ್ಕಿನ್ ಸಹ ಸಾಫ್ಟ್ ಆಗ್ತದೆ. ಮತ್ತು ನಮ್ಮದು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗ್ತದೆ. ನಾನು ಮುಖಕ್ಕೆಲ್ಲ ಮೇಕಪ್ ಮಾಡೋದಿಲ್ಲ, ಇದನ್ನು ಸಹ ಮಾಡೋದೆಲ್ಲ ರೇರ್, ಮಾಡ್ತಾ ಇರಬೇಕು ನಿಜವಾಗಿ. ನಮ್ಮ ಸ್ಕಿನ್ ತುಂಬಾ ಒಳ್ಳೇದು ನಿಲ್ತದೆ. ನಮಗೆ ನನಗೆ ಟೈಮ್ ಇಲ್ಲ ಎಂತ ಮಾಡಲಿಕ್ಕೆ ಸಹ, ನಾನು ಅಷ್ಟು ಬ್ಯುಸಿ ಇರ್ತೇನೆ ಹೋಟ್ಲಿದ್ದೆಲ್ಲ ಕೆಲಸದಲ್ಲಿ. ಹಾಗಾಗಿ ಮತ್ತು ಸಾಕಾಗುವಾಗ ಎಂತ ಸಹ ಬೇಡ ಅಂತ ಆಗ್ತದೆ. ಇವತ್ತೊಂದು ಫಂಕ್ಷನ್ಗೆ ಹೋಗಲಿಕ್ಕೆ ಉಂಟಲ್ಲ, ಮತ್ತು ಮುಖಕ್ಕೆ ಮೇಕಪ್ ಮಾಡೋದಿಲ್ಲಲ್ಲ, ಹಾಗಾಗಿ ಒಂಚೂರು ಕ್ಲೀನ್ ಮಾಡುವಂತ ಮುಖವನ್ನು. ನೋಡಿ, ಮುಖದ ಸ ಮೂಗಿನ ಹತ್ತಿರೆಲ್ಲ ಹೀಗೆಲ್ಲ ಮಸಾಜ್ ಮಾಡಬೇಕು. ನಮ್ಮದು ಬೇರೆ ಕಡೆ ಸ್ಕಿನ್ ಎಲ್ಲ ವೈಟ್ ಇದ್ದರೆ, ಬಾಡಿ ಫುಲ್ ವೈಟ್ ಇದ್ದರೆ, ಮುಖ ಸ್ವಲ್ಪ ಟ್ಯಾನ್ ಆದರೂ ಸಹ ಅದು ಅಷ್ಟು ಚಂದ ಕಾಣೋದಿಲ್ಲ. ಅದಕ್ಕೆ ಮತ್ತು ಕಪ್ಪಿದ್ರೆ ಫುಲ್ ನಮ್ಮ ಬಾಡಿ ಎಲ್ಲ ಕಪ್ಪಿದ್ರೆ ಮುಖ ಕಪ್ಪಾದು ಗೊತ್ತಾಗುದಿಲ್ಲ. ಇದು ಮುಖ ಸ್ವಲ್ಪ ಸ್ವಲ್ಪ ಟ್ಯಾನ್ ಥರ, ಟ್ಯಾನ್ ಅಂದರೆ ನನಗೆ ಬಿಸಿಯಲ್ಲಿ ನಿಂತು ನಿಂತು ಫುಲ್ಲು ಪ್ಯಾಚ್ ಪ್ಯಾಚ್ ಥರ ಆಗಿದೆ. ಹಾಗೆ ಈಗ ಇದೊಂದು ಬ್ಲ್ಯಾಕ್ ಹೆಡ್ಸ್ ರಿಮೂವರ್ನಿಂದ ನಾನು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕ್ಲೀನ್ ಮಾಡ್ತೇನೆ. ಇನ್ಸ್ಟೆಂಟಾಗಿ ಗ್ಲೋ ಕೊಡ್ತದೆ ನಮಗಿದು. ನಾನು ಮತ್ತೆ ರೆಡಿ ಆದಮೇಲೆ ನಿಮಗೆ ತೋರಿಸ್ತೇನೆ ನಾನು ಹೇಗೆ ಆದೆ ಅಂತ. ನಿಮಗೆಲ್ಲ ನೋಡಿ ತೋರಿಸ್ತೇನೆ ನಾನು ಎಂತೆಲ್ಲ ಮುಖಕ್ಕೆ ಹತ್ತೇನಂತ. ನಾನೊಂದು ಸನ್ಸ್ಕ್ರೀನ್ ಮತ್ತು ಲಿಪ್ಸ್ಟಿಕ್ ಮಾತ್ರ ಹಾಕೋದು ಮುಖಕ್ಕೆ, ಮತ್ತೆ ಎಂತ ಸಹ ಹಾಕೋದಿಲ್ಲ. ಹೆದರಿಕೆ ಆಗ್ತದೆ ಮುಖಕ್ಕೆಲ್ಲ ಹಾಕಿದರೆ ಮೇಕಪ್ ಎಲ್ಲ. ಮೇಕಪ್ ಮಾಡ್ಬೋದು, ಗ್ರ್ಯಾಂಡ್ ಫಂಕ್ಷನ್ ಇರುವಾಗೆಲ್ಲ ಮಾಡ್ಬೋದು. ನಾನು ಹೆಚ್ಚಾಗಿ ಇಷ್ಟೇ ಹಾಕೋದು. ನಮಗೆ ಇವತ್ತು ಬೇಗ ಹೋಗಿ ಬೇಗ ಬರಲಿಕ್ಕೆ ಉಂಟು, ಹಾಗೆ ನಾನು ಸ್ವಲ್ಪ ನಿಲ್ತೇನಂತಿದ್ದೇನೆ ಅಲ್ಲೇ. ತಂಗಿಯನ್ನು ತಂಗಿಯೊಟ್ಟಿಗೆ ಬರ್ತೇನೆ, ನನ್ನ ಹಸ್ಬೆಂಡಿಗೆ ಮತ್ತು ಹೋಟ್ಲಿಗೆಲ್ಲ ಹೋಗಲಿಕ್ಕೆ ಉಂಟಲ್ಲ, ಹಾಗಾಗಿ. ನಮ್ಮದು ರಿಲೇಷನದ್ದೆಲ್ಲ ಫಂಕ್ಷನ್ ಇರುವಾಗ ಸ್ವಲ್ಪ ಅವರೊಟ್ಟಿಗೆಲ್ಲ ಮಾತಾಡೋದು, ಹಾಗಿದ್ರೆ ನಮ್ಮದು ಬಾಂಡಿಂಗ್ ಎಲ್ಲ ಒಳ್ಳೇದಿರ್ತದಲ್ಲ, ಖುಷಿ ಆಗ್ತದೆ ಎಲ್ಲರೂ ಸಹ ಸಿಗುವಾಗ ಮಾತಾಡಬೇಕು. ನನಗೆ ತುಂಬ ಮಾತಾಡಬೇಕಿಲ್ಲದ್ರೆ ಸಹ. ಮತ್ತು ನನ್ನ ತಂದೆಯ ಫ್ಯಾಮಿಲಿ ಅಂದರೆ ನಮಗೆ ತುಂಬಾ ಇಷ್ಟ, ಯಾಕೆಂದರೆ ನಾನು ನಾವು ಅವರೊಟ್ಟಿಗೆ ತುಂಬಾ ಮಿಂಗಲ್ ಆಗ್ತೇವೆ. ಹಾಗೆ ಅಮ್ಮನ ಫ್ಯಾಮಿಲಿ ಅಂದರೆ ಅಮ್ಮನಿಗೆ ಒಂದೇ ತಮ್ಮ ಇರುವುದು, ಹಾಗಾಗಿ ನಾವು ಹೆಚ್ಚು ಅಮ್ಮನ ಫ್ಯಾಮಿಲಿಯಲ್ಲಿ, ಮತ್ತು ಅವರದ್ದು ಕಸಿನ್ ಎಲ್ಲ ಇದ್ದಾರೆ, ಹಾಗೆ ಅವರಲ್ಲಿಗೆ ಸಹ ಹೋದರೆ ಫಂಕ್ಷನ್ಗೆಲ್ಲ ಹೋದರೆ ಮಾತ್ರ ಅಲ್ಲಿ ಒಟ್ಟಾಗ್ತೇವೆ. ಹಾಗೆ ಅವರು ಸಹ ತುಂಬಾ ಇಷ್ಟ. ಆದರೂ ನಮಗೆ ನಮ್ಮ ತಂದೆ ಸೈಡ್ ತುಂಬ ಇಷ್ಟ.
ಹೆಚ್ಚಾಗಿ ಎಲ್ಲರೂ ಸಹ ಅಮ್ಮನ ಸೈಡ್ ಇಷ್ಟ ಮಾಡೋದು. ಅಮ್ಮನ ಸೈಡಲ್ಲಿ ನಮಗೆ ಇಷ್ಟ, ಆದರೂ ತುಂಬ ಇಷ್ಟ ಅಪ್ಪನ ಸೈಡ್. ಈಗ ಒಂಚೂರು ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಅಲ್ಲಿ ಬ್ಲ್ಯಾಕ್ ಹೆಡ್ಸನ್ನು ರಿಮೂವ್ ಮಾಡುವ. ನೋಡಿ, ಒಂದು ಬ್ಲ್ಯಾಕ್ ಹೆಡ್ಸ್ ರಿಮೂವರ್ನಿಂದ ಹೀಗೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ತೆಗೆದಾಯ್ತು. ಹೀಗೆ ಲಿಪ್ಸ್ ಎಲ್ಲ ಟೈಟ್ ಮಾಡಿ ಮೂಗಿನ ಹತ್ರ ಒಂದು ಕಾಟನ್ನ ಸಹಾಯದಿಂದ ಮಾಡಿ. ಸ್ಪಾಂಜ್ ಎಲ್ಲ ಹಿಡಿಬೇಡಿ, ನಿಮಗೆ ಓನ್ ಆದರೆ ಸ್ಪಾಂಜ್ ಹಿಡೀರಿ, ಇಲ್ಲದ್ರೆ ಸ್ಪಾಂಜ್ ಹಿಡಲಿಕ್ಕೇ ಹೋಗಬೇಡಿ. ಪಾರ್ಲರಲ್ಲೆಲ್ಲ ಹೇಳಿ, ನಿಮಗೆ ಹೋಗುವಾಗ ಎಂತಾದರೂ ಫೇಶಿಯಲ್ ಎಲ್ಲ ಮಾಡಲಿಕ್ಕೆ ಹೋದರೆ ಪಾರ್ಲರ್ನವ್ರ ಹತ್ರ ಹೇಳಿ ಸ್ಪಾಂಜ್ ಕೊಡಬೇಡಿ, ಹಿಡಿಬೇಡಿ ಅಂತ. ಕಾಟನ್ ಯೂಸ್ ಮಾಡಿ. ಈಗ ಅದು ವಾಶ್ ಮಾಡಿಕೊಂಡು ಬರ್ತೇನೆ. ನೋಡಿ, ಒಂದೇ ವಾಶಲ್ಲಿ ಹೇಗೆ ಆಯಿತು ನೋಡಿ ಸ್ಕಿನ್. ತುಂಬಾ ಇನ್ಸ್ಟಂಟ್ ಗ್ಲೋ ಅಂದರೆ ನಮಗೆ ಇನ್ಸ್ಟಂಟ್ ಗ್ಲೋ ಸಿಗ್ತಾನೆ ಸಿಗ್ತದೇನೆ ಹಾಗೆಯೇ. ಈಗ ನಾವಿದಕ್ಕೊಂದು ಫೇಸ್ ಪ್ಯಾಕ್ ಹಾಕ್ತೇನೆ. ಫೇಸ್ ಪ್ಯಾಕ್ ಹಾಕಿ ನಾನೊಂದು ಇಪ್ಪತ್ತು ನಿಮಿಷ ಬಿಟ್ಟು ಅದನ್ನು ಸ್ವಲ್ಪ ಮಸಾಜ್ ಮಾಡ್ತೇನೆ, ಒಂದು ಫೈವ್ ಮಿನಿಟ್ಸ್ ಅಷ್ಟೇ. ಈಗ ನಾನು ಫೇಸ್ ಪ್ಯಾಕಿಗೆ ಎಂತೆಲ್ಲ ತಗೊಳ್ತೇನೆ ಅಂತ ಹೇಳ್ತೇನೆ. ಮೊದಲಿಗೊಂದು ಬೌಲ್ ತಗೊಳ್ತೇನೆ, ಬೌಲು. ಇದಕ್ಕೆ ನಾನು ಅರ್ಧ ಸ್ಪೂನು ಕಾಫಿ ಪೌಡ್ರ್ ತಗೊಳ್ತೇನೆ, ಅರ್ಧ ಸ್ಪೂನ್ ಕಾಫಿ ಪೌಡ್ರು, ಅರ್ಧ ಸ್ಪೂನ್ ಸಾಕು, ಖಾಲಿ ಫೇಸ್ ಪ್ಯಾಕ್ ಅಲ್ಲ. ನೀವು ಯಾವುದು ಕಾಫಿ ಪೌಡ್ರು ಸಹ ತಗೊಳ್ಬೋದು ಮನೆಯಲ್ಲಿದ್ದದ್ದು. ಎಲ್ಲ ಮನೆಯಲ್ಲಿದ್ದದ್ದೇ ಇಂಗ್ರೀಡಿಯೆಂಟ್ಸ್, ಬೇರೆ ಎಂತ ಸಹ ನಾನು ಸ್ಪೆಷಲ್ ಎಂತ ಸಹ ಹಾಕೋದಿಲ್ಲ. ಮತ್ತು ಇದು ಮಾತ್ರ ನಾನು ಅರಶಿನ ಯಾವುದು ಗೊತ್ತುಂಟ, ಕಸ್ತೂರಿ ಅರಶಿನ ಅಂತ ಸಿಗ್ತದೆ ಅದು. ಇದು ಒಂದು ಕಾಲು ಟೇಬಲ್ ಸ್ಪೂನ್ ತಗೊಂಡಿದ್ದೇನೆ, ಕಾಲು ಟೀ ಸ್ಪೂನ್ ಟೀ ಸ್ಪೂನ್ ಕಾಲು ಟೀ ಸ್ಪೂನು. ಇದು ನಾನು ತುಪ್ಪದ್ದು ಬಾಟ್ಲಿಗೆ ಹಾಕಿದ್ದು. ಇದು ಕಸ್ತೂರಿ ಅರಶಿನ ಅಂದರೆ ಮೆಡಿಕಲಲ್ಲೆಲ್ಲ ಸಿಗ್ತದೆ. ನಾವು ಅಡುಗೆಗೆ ಮಾಡುವ ಅರಶಿನ ಎಂತ ಗೊತ್ತುಂಟ, ಯೂಸ್ ಮಾಡಬಾರ್ದು, ಅದರಲ್ಲಿ ಕೆಮಿಕಲ್ ಇರ್ತದೆ. ಅದಕ್ಕೆ ಇದು ನಮಗೆ ಫೇಸಿಗೆ ಅಂತ ಸಿಗ್ತದೆ ಕಸ್ತೂರಿ ಅರಶಿನ, ಅದನ್ನೇ ಯೂಸ್ ಮಾಡಿ. ಮತ್ತಿದಕ್ಕೆ ನಾನು ಒಂದೂವರೆ ಸ್ಪೂನು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಕಡಲೆ ಹಿಟ್ಟು ಕಡಲೆ ಹಿಟ್ಟು ನಮ್ಮ ಸ್ಕಿನ್ನನ್ನು ತುಂಬಾ ಗ್ಲೋ ಆಗಿ ಗ್ಲೋ ಗ್ಲೋ ಆಗಿರಿಸ್ತದೆ, ಅದಕ್ಕೆ ಕಡಲೆ ಹಿಟ್ಟು. ನೋಡಿ, ಎಲ್ಲ ಸಹ ಮನೆಯಲ್ಲಿದ್ದದ್ದನ್ನೇ ನಾನು ಹಾಕೋದು. ಮತ್ತು ನಾನು ಸ್ವಲ್ಪ ಹನಿ ಹಾಕ್ತೇನೆ, ಹನಿ ಸ್ವಲ್ಪ ಒಂದು ಕಾಲು ಟೀ ಸ್ಪೂನು. ನಮಗಿದು ಬ್ಲೀಚ್ ಥರ ಕೆಲಸ ಮಾಡ್ತದೆ ಸ್ಕಿನ್ನನ್ನು. ಮತ್ತು ಇದಕ್ಕೆ ನಾನು ಕರ್ಡ್ ಕರ್ಡ್ ಹಾಕ್ತೇನೆ. ಕರ್ಡ್ ನಮಗೆ ಫೇಸ್ ಪ್ಯಾಕಿಗೆ ಎಷ್ಟು ಬೇಕೋ ಅಷ್ಟು ಕರ್ಡ್ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಮತ್ತು ನೋಡಿ ಹಾಕ್ಬೋದು. ಈಗ ಒಳ್ಳೆಯದೊಂದು ಮಿಕ್ಸ್ ಮಾಡುವ.
ಮನೆಯಲ್ಲಿದ್ದ ಇಂಗ್ರೀಡಿಯೆಂಟ್ಸಲ್ಲೇ ನಮಗೆ ಒಂದು ನ್ಯಾಚುರಲ್ ಗ್ಲೋ ಕೊಡ್ತದೆ ಇದು. ನಮ್ಮದು ಒಳ್ಳೆದೊಂದು ಫೇಸ್ ಪ್ಯಾಕ್ ರೆಡಿ ಆಯಿತು ನೋಡಿ, ಹೇಗೆ ಕಲರ್ ಬಂದಿದೆ ನೋಡಿ. ಮುಖಕ್ಕೆ ಹಚ್ಚುವಾಗ ಹಾಗೇನೇ ಕಲರ್ ಬರ್ತದೆ, ಒಳ್ಳೆಯದಾಗ್ತದೆ. ನಾನೀಗ ಇದನ್ನು ಅಪ್ಲೈ ಮಾಡ್ತೇನೆ. ಒಳ್ಳೆ ಕಣ್ಣಿನ ಕೆಳಗೆಲ್ಲ ಬ್ಲ್ಯಾಕ್ ಸರ್ಕಲ್ ಇರ್ ಡಾರ್ಕ್ ಸರ್ಕಲ್ ಎಲ್ಲ ಇರ್ತದಲ್ಲ, ಅದಕ್ಕೆಲ್ಲ ಹೀಗೆ ಒಳ್ಳೇದು ಮಾಡಿ ಪ್ಯಾಕ್ ಹಾಕಿ ಮತ್ತೆ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಾವು ಇದನ್ನು ಒಂಚೂರು ಮಸಾಜ್ ಕೊಡುವ. ಕೈಗೆ, ನೆಕ್ಕಿಗೆ, ನಮಗೆ ಎಲ್ಲೆಲ್ಲ ಡಾರ್ಕ್ ಪ್ಯಾಚಸ್ ಎಲ್ಲ ಆಗಿದೆ, ಹೀಗೆ ಟ್ಯಾನ್ ಎಲ್ಲ ಆಗಿದೆ, ಅದಕ್ಕೆಲ್ಲ ಹಚ್ಕೊಂಡು ಬನ್ನಿ ಹೀಗೆ. ನೋಡಿ, ಫೇಸ್ ಪ್ಯಾಕ್ ಎಲ್ಲ ಹಚ್ಚಾಯಿತು. ಈಗೊಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಇದನ್ನು ಮತ್ತೆ ವಾಶ್ ಮಾಡಿ ಮತ್ತೆ ಸ್ನಾನಕ್ಕೆ ಹೋಗುದು ನಾನೀಗ. ಎಂತ ಗೊತ್ತುಂಟ, ಆವಾಗ ತನಕ ನಾನು ಟೈಮ್ ವೇಸ್ಟ್ ಮಾಡೋದು ಬೇಡ, ಸಾರಿ ಹೇಗೆ ಡ್ರೇಪಿಂಗ್ ಮಾಡೋದು ಅಂತ ಹೇಳ್ಕೊಡ್ತೇನೆ ಈಗ. ಈಗ ನಾನು ಮೊದಲಿಗೆ ಉಂಟಲ್ಲ ಬ್ಲೌಸ್ ಉಂಟಲ್ಲ, ಬ್ಲೌಸನ್ನು ಉಂಟಲ್ಲ ಬೆಡ್ ಮೇಲೆ ಇಡ್ತೇನೆ, ಹೀಗೆ ಇಡ್ತೇನೆ. ಇಟ್ಟ ಮೇಲೆ ನಾನು ಪಲ್ಲುವನ್ನು ಉಂಟಲ್ಲ ಫ್ಲೀಟ್ಸ್ ಇಡಬೇಕು, ಪಲ್ಲುವದ್ದು ಫ್ಲೀಟ್ಸ್ ಹಿಡಿಬೇಕು. ಇದು ನಮಗೆ ಉಂಟಲ್ಲ ಸಾರಿ ಒಂದು ಸ್ನಾನ ಎಲ್ಲ ಮಾಡಿ ಮಾಡುವ ಮೊದಲು ಹೀಗೆ ಫ್ಲೀಟ್ಸ್ ಇಟ್ಟರೆ ಫೈವ್ ಮಿನಿಟ್ಸಲ್ಲಿ ನಮಗೆ ಉಡ್ಬೋದು. ನಾನು ಇದನ್ನು ಹಾಕಿದ್ದೇನೆ ಯೂಟ್ಯೂಬಿಗೆ, ಫೈವ್ ಮಿನಿಟ್ ಕ್ವಿಕ್ಕಾಗಿ ಫೈವ್ ಮಿನಿಟ್ಸಲ್ಲಿ ಸಾರಿ ಉಡುದು ಹೇಗೆ ಅಂತ. ಈಗ ನಾನು ಹೇಗೆ ಫೇಸ್ ಪ್ಯಾಕ್ ಹಾಕಿದ್ದೇನಲ್ಲ, ಆಗ ಒಣಗುವ ತನಕ ಇದು ಸಹ ಕೆಲಸ ಆಗ್ತದೆ. ನಾವು ಹಾಗೇನೆ ಸ್ವಲ್ಪ ಫಾಸ್ಟ್ ಇರಬೇಕು ಕೆಲಸದಲ್ಲೆಲ್ಲ. ಹೀಗೆಲ್ಲ ಮಾಡಿಟ್ರೆ ಇದು ನಿಮಗೆಲ್ಲ ಟ್ರಿಕ್ ಅಂತಲೇ ಹೇಳ್ಬೋದು, ಬೇಗನೆ ರೆಡಿ ಮಾ ರೆಡಿ ಆಗಲಿಕ್ಕೆ ಇದೊಂದು ಸುಲಭ ಉಪಾಯ ಆ ಥರ. ನೋಡಿ, ಬ್ಲೌಸ್ ಹೀಗೆ ಪಲ್ಲು ಎಲ್ಲ ಇಟ್ಟು ಬ್ಲೌಸ್ ಹಾಕಿಟ್ರೆ ಉಂಟಲ್ಲ ಫೈವ್ ಮಿನಿಟ್ಸಲ್ಲಿ ನಾವು ರೆಡಿ ಆಗ್ಬೋದು. ಯಾರಿಗೆಲ್ಲ ಬ್ಲೌಸಿಗೆಲ್ಲ ಮನೆಯಲ್ಲಿ ಹೆಲ್ಪ್ ಎಲ್ಲ ಇರುವುದಿಲ್ಲಲ್ಲ ಪಿನ್ನೆಲ್ಲ ಹಾಕಲಿಕ್ಕೆ, ಅವರಿಗೆ ಇದು ತುಂಬಾನೇ ಹೆಲ್ಪ್ ಆಗ್ತದೆ. ನಾನು ಸಹ ಯಾರದ್ದು ಸಹ ಹೆಲ್ಪ್ ತಗೊಳ್ಳೋದಿಲ್ಲ, ಹೀಗೇನೆ ರೆಡಿಯಾಗಿ ಇಡುದು. ಅದು ನಾವು ಹೇಗೆ ಇಡುದಂದ್ರೆ, ಹೀಗೆ ಪಲ್ಲು ಹಿಡಿತೇವಲ್ಲ, ಪಲ್ಲು ಇಟ್ಟ ಮೇಲೆ ಹೀಗೆ ಮೈಗೆ ಹೀಗೆ ಹಾಕೊಳ್ಬೇಕು. ಹಾಕೊಂಡು ನಮ್ಮ ಲೆಂತ್ ಕರೆಕ್ಟ್ ಉಂಟಾ ನೋಡ್ಬೇಕು, ಪರ್ಫೆಕ್ಟ್ ಉಂಟಂತ ನೋಡ್ಬೇಕು. ಲೆಂತ್ ಎಲ್ಲಿ ತನಕ ನಮಗೆ ಪಲ್ಲು ಎಷ್ಟು ತನಕ ಉದ್ದ ಬೇಕು ಅಷ್ಟರಲ್ಲಿ ಪಿನ್ ಹಾಕಿದ್ರೆ ಆಯ್ತು. ನಾನೀಗ ವೇರ್ ಮಾಡುವ ಸಾರಿ ಉಂಟಲ್ಲ, ನಾನು ನಾಳೆ ನಾಳ್ದು ದೀಪಾವಳಿಗೆ ಹಾಕ್ತೇನೆ ಸೇಲಿಗೆ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಇದು ಮೈಸೂರು ಸಿಲ್ಕಲ್ಲಿ imitation, Mysuru silk crepe Mysuru silk ಉಂಟಲ್ಲ ಅದರದ್ದೇ. ಹೀಗೆಂತ ಹೀಗೆಂತ ಮಾಡುದಂದ್ರೆ, ಹೀಗೆ ಬ್ಲೌಸ್ ಇರ್ತದಲ್ಲ ನಮ್ದು, ಯಾವ ಸೈಡ್ ಲೆಫ್ಟ್ ಸೈಡ್ ಪಲ್ಲು ಬರುದು, ಲೆಫ್ಟ್ ಸೈಡಿಗೆ ನಾವು ಒಂದು ಕೈಗೆ ಬ್ಲೌಸಿಗೆ ಪಿನ್ ಹಾಕಿದ್ರೆ ಆಯ್ತು. ಆವಾಗ ನಮಗೆ ಫೈವ್ ಮಿನಿಟ್ಸಲ್ಲಿ ಸಾರಿ ಉಡ್ಬೋದು. ಹಾಗೆ ಹೀಗೆ ನೋಡಿ, ಯಾವಾಗಲೂ ನಾವು ಪಿನ್ ಹಾಕುವಾಗ ಉಂಟಲ್ಲ ಶೋಲ್ಡರಲ್ಲಿ ಇದು ಕೊಡ್ತಾರಲ್ಲ, ಪ್ರೆಸ್ ಬಟನ್ ಅದರ ಒಂಚೂರು ಹಿಂದೆ ಹಾಕಬೇಕು. ಈಗ ನಾನು ಪಿನ್ ಹಾಕ್ತೇನೆ. ಆವಾಗ ನಮಗೆ ಉಡ್ಲಿಕ್ಕೆ ಸಹ ನೀಟಾಗಿ ಉಡ್ಬೋದು. ನಾನು ಮತ್ತೆ ಸಾರಿ ಎಲ್ಲ ಉಟ್ಟ ಮೇಲೆ ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ನೋಡಿ, ನಾನೀಗ ಸಾರಿಗೆ ಮೊದಲಿಗೆ ಇಲ್ಲಿಗೆ ಪಿನ್ ಹಾಕಿದ್ದೇನೆ. ಬ್ಲೌಸ್ನ ಕೈ ಇರ್ತದಲ್ಲ, ಕೈಯ ಒಂಚೂರು ಕೆಳಗೆ ನಾವು ಪ್ರೆಸ್ ಬಟನ್ ಉಂಟಲ್ಲ, ಅದರ ಒಂಚೂರು ಹಿಂದೆ ಹಾಕಬೇಕು. ಆವಾಗ ನಮಗೆ ಎದುರೆಲ್ಲ ಹೀಗೆ ಬಗ್ಗುವಾಗೆಲ್ಲ ಎಂತ ಸಹ ಆಗುದಿಲ್ಲ, ನೀಟಾಗಿ ನಿಲ್ತದೆ. ಹಾಗೆಯೇ ನಾನು ಉಂಟಲ್ಲ ಬ್ಲೌಸ್ ಇದ್ದು ಹಿಂದ್ಗಡೆ ಬ್ಲೌಸಿನದ್ದು ನೋಡಿ, ಹೀಗೆ ಬ್ಲೌಸ್ ಇರ್ತದಲ್ಲ, ಹೀಗೆ ಬ್ಲೌಸ್ ಇರ್ತದಲ್ಲ, ಇದರ ಹಿಂದುಗಡೆ ಸಹ ನಾನು ಇಲ್ಲಿಗೆ ಪಿನ್ ಹಾಕ್ತೇನೆ, ಇಲ್ಲಿಗೆ ಇಲ್ಲಿಗೆ ಪಿನ್ ಹಾಕ್ತೇನೆ, ಬ್ಲೌಸ್ ಮತ್ತು ಸಾರಿ ಪಲ್ಲು ಒಟ್ಟಿಗೆ. ಯಾಕೆ ಗೊತ್ತುಂಟಿದ್ದು ಹಾಕುದು, ನಾವು ಸ್ಟಿಫ್ ಆಗಿ ನಿಲ್ತದೆ, ಇಲ್ಲದ್ರೆ ನಮ್ಗೆ ಇದು ಪಿನ್ನಿಗೆ ಇಲ್ಲದ್ರೆ ಬೇರೆಯವರ ಹೆಲ್ಪ್ ಬೇಕಾಗ್ತದೆ. ಅದಕ್ಕೆ ಇಲ್ಲಿಗೆ ಹಾಕ್ಬೋದು, ಹಿಂದ್ಗಡೆ ಹಾಕಲಿಕ್ಕೆ ನಮಗೆ ಆಗುದಿಲ್ಲ. ಹಾಗಾಗಿ ಇದನ್ನು ನಾವು ಒಟ್ಟಿಗೆ ಪಿನ್ ಮಾಡಿಟ್ರೆ ಮತ್ತೆ ಸಾರಿಯನ್ನು ಈಸಿಯಾಗಿ ವೇರ್ ಮಾಡ್ಬೋದು. ಅದಕ್ಕೆ ಇಲ್ಲಿಗೆ ನಾನು ಪಿನ್ ಹಾಕ್ತೇನಲ್ಲ, ಪಿನ್ ಹಾಕಿದಾಗ ಇದೆಲ್ಲ ಪಲ್ಲು ನಮಗೆ ನೀಟಾಗಿ ನೋಡಿ ನೀಟಾಗಿ ನಿಲ್ತದೆ. ಎದುರುಗಡೆ ಎಲ್ಲ ಹೀಗೆ ಬಗ್ಗುವಾಗ ನಾವೆಂತ ಸಹ ಕೆಲಸ ಮಾಡುವಾಗ ಎಂತ ಸಹ ಹಂದಾಡುವುದಿಲ್ಲ. ಇದೊಂದು ನಿಮಗೆ ಟಿಪ್ ಅಂತಾನೆ ಯೂಸ್ ಆಗ್ಬೋದು. ಹೀಗೇನೆ ಮಾಡಿ ಉಂಟಲ್ಲ, ಮತ್ತೆ ನೋಡಿ ಮುಖಕ್ಕೆ ಒಂದು ಐದು ನಿಮಿಷದಲ್ಲಿ ಫೇಸ್ ಎಂತಾದರೂ ಮಾಡಿ ಕ್ಲೀನ್ ಮಾಡ್ಬೋದು. ಕ್ಲೀನ್ ಮಾಡಿ ಫೇಸ್ ಪ್ಯಾಕ್ ಹಾಕಿ ನಾವಿದು ಕೆಲಸ ಮಾಡಿದರೆ ಮತ್ತೆ ಸ್ನಾನ ಮಾಡಿ ಸಾರಿ ವೇರ್ ಮಾಡ್ಕೊಂಡು ಹೋಗುದೆ ಸೀದಾ ಹಾಗೆ. ಈಗ ಮತ್ತೆ ನಾನು ಸಾರಿ ಎಲ್ಲ ವೇರ್ ಮಾಡಿದ ಮೇಲೆ ಸಹ ಸಿಗ್ತೇನೆ. ಅದರ ಮೊದಲು ಈಗ ನಾನು ಫೇಸ್ ಪ್ಯಾಕ್ ಉಂಟಲ್ಲ ಫುಲ್ಲು ಡ್ರೈ ಆದಮೇಲೆ ಒಂದು ಫೈವ್ ಮಿನಿಟ್ಸ್ ನಾನು ಮಸಾಜ್ ಕೊಡುವಾಗ ನಿಮಗೆ ಈಗ ಸಿಗ್ತೇನೆ. ಈಗ ನೋಡಿ ಫೇಸ್ ಎಲ್ಲ ಸ್ವಲ್ಪ ಸ್ವಲ್ಪ ಡ್ರೈ ಆಯಿತು. ಈಗ ನಾನು ಸ್ವಲ್ಪ ಒಂದು ಐದು ನಿಮಿಷ ಮಸಾಜ್ ಮಾಡುವ. ನಾನು ಕೈಗೆ ಸಹ ಎಲ್ಲ ಹಚ್ಕೊಂಡೆ ನೋಡಿ. ವೇಸ್ಟ್ ಮಾಡು ವೇಸ್ಟ್ ಮಾಡಬಾರ್ದು ನಾವು. ವೇಸ್ಟ್ ಮಾಡುವ ಬದಲು ನಮಗೆ ಕೈಗೆ ಆದರೂ ಹಚ್ಕೊಳ್ಬೋದಲ್ಲ. ಸ್ವಲ್ಪ ನೀರ ನೀರಲ್ಲಿಲ್ಲದ್ರೆ ನಾನು ಸ್ವಲ್ಪ ಅದರಲ್ಲಿ ಉಳಿಸಿದ್ದೇನೆ ಪ್ಯಾಕ್, ಅದರಲ್ಲೇ ನಾನು ಹೀಗೆ ಮಸಾಜ್ ಮಾಡ್ತೇನೆ. ಡ್ರೈ ಇರುವಾಗ ಖಾಲಿ ಡ್ರೈಯನ್ನು ತಿಕ್ಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ವೆಟ್ ಮಾಡಿಕೊಂಡು ಹೀಗೆ ಮಸಾಜ್ ಮಾಡಿ ಒಂದು ಐದು ನಿಮಿಷ ಮಸಾಜ್ ಮಾಡಿ. ಆಗ ನಮಗೆ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸಹ ಒಳ್ಳೆಯದಾಗ್ತದೆ, ಮತ್ತು ಸ್ಕಿನ್ ಸಹ ಒಳ್ಳೇದು ಗ್ಲೋ ಬರ್ತದೆ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಹೀಗೆ ಕೈಗೆ ಹಾಕಿ ಐದು ನಿಮಿಷ ನೋಡಿ ಈಗ ಮಸಾಜ್ ಆಯಿತು. ಈಗ ನಾನುಂಟಲ್ಲ ಸ್ಲೋ ಅಲ್ಲಿ ಹೀಗೆ ಮಸಾಜ್ ಮಾಡಿ, ಸ್ಲೋ ಅಲ್ಲೇ ಮಾಡಿ ಈಗ ನಾನೆಲ್ಲ ವಾಶ್ ಮಾಡ್ಕೊಂಡು ಬರ್ತೇನೆ. ಕ್ವಿಕ್ಕಾಗಿ ಹೇಗೆ ಗ್ಲೋ ಬರ್ತದಂತ ನೋಡುವ. ನೋಡಿ ಖಾಲಿ ಈಗ ಮುಖಕ್ಕೆ ಖಾಲಿ ನೀರಲ್ಲಿ ವಾಶ್ ಮಾಡಿಕೊಂಡು ಬಂದದ್ದು ಹೇಗೆ ಬಂತು ನೋಡಿ ಗ್ಲೋ, ತುಂಬಾ ಗ್ಲೋ ಬರ್ತದೆ. ನೆಕ್ಕೆಲ್ಲ ಕ್ಲೀನ್ ಮಾಡಲಿಲ್ಲ, ಇನ್ನು ಸ್ನಾನ ಮಾಡೋದಲ್ಲ, ಹಾಗಾಗಿ ಮುಖ ನಿಮಗೆ ಎದುರಿಗೆ ತೋರಿಸಬೇಕಲ್ಲ ಹೇಗೆ ಬಂದಿದೆ ಅಂತ. ಹಾಗೆ ತುಂಬ ಸಾಫ್ಟ್ ಸಾಫ್ಟ್ ಆಗಿದೆ. ನನಗೇನೆ ಗೊತ್ತಾಗ್ತದೆ, ಅದು ನಿಮಗೆ ಸಹ ಗೊತ್ತಾಗ್ತದೆ ಅದು ಫೀಲಲ್ಲಿ ಹೀಗೆ ನಾವು ಟ ಇದು ಸ್ಕಿನ್ ಟಚ್ ಮಾಡುವಾಗ. ಹೀಗೇನೆ ನೀವು ಸಹ ಮಾಡಿ. ಇನ್ನು ಸ್ನಾನ ಮಾಡಿ ಸಾರಿ ಉಟ್ಟ ಮೇಲೆ ನಿಮಗೆ ಹೇಗೆ ಕಾ ಹೇಗೆ ನಾನು ಸಾರಿ ಉಟ್ಟ ಮೇಲೆ ಎಂತೆಲ್ಲ ನಾನು ಮುಖಕ್ಕೆ ಹಾಕ್ತೇನೆ ಅಂತ ತೋರಿಸ್ತೇನೆ. ಈಗ ನೋಡಿ ಮುಖಕ್ಕೆ ಎಂತ ಸಹ ಹಾಕಿಲ್ಲ, ಖಾಲಿ ನೀರಲ್ಲಿ ವಾಶ್ ಮಾಡಿಕೊಂಡು ಬಂದದ್ದು. ಈಗ ಮಾತ್ರ ಸ್ನಾನ ಮಾಡುವಾಗ ನಾವು ಫೇಸ್ ವಾಶ್ ಯೂಸ್ ಮಾಡಬಾರ್ದು, ಡೈರೆಕ್ಟ್ ಮತ್ತು ಮುಖಕ್ಕೆಲ್ಲ ಒಳ್ಳೇದು ಮಾಡಿ ಕ್ಲೀನಲ್ಲಿ ನೀರಲ್ಲಿ ಕ್ಲೀನ್ ಮಾಡಿದ ಮೇಲೆ ಡೈರೆಕ್ಟ್ ನಮಗೆ ಕ್ರೀಮ್ ಎಂತ ಯೂಸ್ ಮಾಡ್ಬೋದು ಅದು ಯೂಸ್ ಮಾಡ್ಬೋದು. ಈಗ ನಾನು ಮತ್ತೆ ಸಿಗ್ತೇನೆ ಇನ್ನು. ನೋಡಿ ಸಾರಿ ಉಟ್ಟು ರೆಡಿಯಾಗಿ ಆಯಿತು. ಗೋಲ್ಡೆಲ್ಲ ಹಾಕ್ಕೊಂಡೆ. ಈಗಿನ್ನು ಮುಖಕ್ಕೆ ಎಂತ ಸಹ ಹಾಕಲಿಲ್ಲ ನೋಡಿ, ನಾನು ನಿಮಗೆ ಹತ್ತಿರದಲ್ಲಿ ತೋರಿಸ್ತೇನೆ. ಮುಖಕ್ಕೆ ಎಂತ ಸಹ ಹಾಕಲಿಲ್ಲ, ಇನ್ನೂ ಹಾಕಬೇಕು. ನಾನು ಹೇಳಿದೆಲ್ಲ ಇದು ಸನ್ಸ್ಕ್ರೀನ್ ಮತ್ತು ಒಂಚೂರು ಪೌಡ್ರ್ ಹಾಕ್ತೇನೆ. ಪೌಡ್ರ್ ಅಂದರೆ ವೈಟ್ ಟೋನ್ ಪೌಡ್ರ್ ಅಷ್ಟೇ, ಮೇಕಪ್ ಪೌಡ್ರಲ್ಲಿ ಎಂತ ಸಹ ಯೂಸ್ ಮಾಡೋದಿಲ್ಲ. ಮಾತ್ರ ಸಾರಿ, ಇದು ಸಾರಿ ಉಂಟಲ್ಲ, ನಾಡ್ದು ನಾನು ದೀಪಾವಳಿಗೆ ಹಾಕ್ತೇನೆ. ಒಳ್ಳೇದು ವೇರ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಇದರದ್ದು ಇದು ಬ್ಲೌಸ್ ಅಲ್ಲ, ಇದಕ್ಕೆ ಬ್ಲೌಸ್ ಉಂಟಲ್ಲ ಕಾಂಟ್ರಾಸ್ಟ್ ಆಗಿ ರಾಯಲ್ ಬ್ಲೂ ಉಂಟಲ್ಲ, ಇದೇ ಬಂದಿದೆ. ನಾನು ಇದಕ್ಕೆ ಇಲ್ಲಿ ಪರ್ಪಲ್ ಉಂಟಲ್ಲ, ಇದಕ್ಕೆ ವೈಟ್ ಬ್ಲೌಸ್ ಹಾಕಿದರೆ ಸಹ ತುಂಬ ಸೂಪರಾಗಿ ಕಾಣ್ತದೆ. ನಾನು ಮಾತ್ರ ನನ್ನ ಹತ್ರ ವೈಟ್ ಬ್ಲೌಸ್ ಇಲ್ಲ, ಅದಕ್ಕೆ ನಾನು ಪರ್ಪಲ್ ಕಲರ್ ವೇರ್ ಮಾಡಿದ್ದೆ ಹೀಗೆ ವರ್ಕ್ ಬ್ಲೌಸ್. ಇದು ಪ್ಲೀಟ್ಸ್ ಎಲ್ಲ ಒಳ್ಳೆದು ಕುತ್ಕೊಳ್ತದೆ, ನನಗೆ ಕಾಣ್ತದೆ ಇಲ್ಲ ಅಂತ ನಿಮಗೆ ಗೊತ್ತಾಗುದಿಲ್ಲ ನೋಡಿ, ಪ್ಲೀಟ್ಸ್ ಎಲ್ಲ ಒಳ್ಳೆದು ಕುತ್ಕೊಳ್ತದೆ. ಈಗ ನಾನು ನಿಮ್ಮ ಎದುರುಗಡೆ ನಿಮ್ಮ ಮುಖಕ್ಕೆ ಎಂತೆಲ್ಲ ಹಾಕ್ತೇನೆ ಅಂತ ಹೇಳ್ತೇನೆ. ನಾನು ಹಾಕುದು ಡಾಟ್ ಆ್ಯಂಡ್ ಕೀ ಅವರದ್ದು ಸನ್ಸ್ಕ್ರೀನ್ ಹಾಕುದು ಅಷ್ಟೇ, ಮತ್ತೆ ಎಂತ ಸಹ ಹಾಕುದಿಲ್ಲ ಮುಖಕ್ಕೆ. ಅದು ನೋಡ್ಲಿಕ್ಕೆ ಮಾತ್ರ ಹೀಗೆ ಬರುದು, ಫುಲ್ಲು ಟೊಳ್ಳಾಯ್ತು, ಎಂತ ಸಿಲ್ಲ ಅದರಲ್ಲಿ. ಅವಾಗೆಲ್ಲ ಜಾನ್ಸನ್ ಕ್ರೀಮ್ ಎಲ್ಲ ಬರ್ತಿತ್ತಲ್ಲ ಹಾಗೆ ನೋಡಿ, ಇಷ್ಟೇ ಚೂರೇ ಹಾಕುದು. ಅದು ಕೈಯಲ್ಲಿ ನೋಡಿ ರಬ್ ಮಾಡುವಾಗ ಎಂತ ಸಿಲ್ಲ. ಮುಖಕ್ಕೆ ಬೇರೆ ಎಂತಾದ್ರೂ ಹಾಕಿದ್ರೆ ನಿಮ್ಗೇನೆ ಗೊತ್ತಾಗ್ತದಲ್ಲ, ಸನ್ಸ್ಕ್ರೀನ್ ಮಾತ್ರ ಹಾಕುದು ನೋಡಿ. ನಾನು ಮಾಯಿಶ್ಚರೈಸರ್ ಎಲ್ಲ ಎಂತ ಸಹ ಯೂಸ್ ಮಾಡುದಿಲ್ಲ, ನಿಜವಾಗಿ ಮಾಯಿಶ್ಚರೈಸರ್ ಎಲ್ಲ ಯೂಸ್ ಮಾಡಬೇಕು.
ನನಗೆ ಇದು ಡಾಕ್ಟ್ರೇ ಸಜೆಸ್ಟ್ ಮಾಡಿದ್ದು ಸೆಟಾಫಿಲ್ ಫೇಸ್ ವಾಶ್. ಮತ್ತು ಇದು ಮಾತ್ರ ನಾನೇ ತಗೊಂಡದ್ದು. ಇದು ಮಾತ್ರ ಒಳ್ಳೆ ರಿವ್ಯೂ ಉಂಟಂತ ನಾನು ತಗೊಂಡದ್ದು. ನನಗೆ ಯಾಕಂದರೆ ನಾನು ಸನ್ಸ್ಕ್ರೀನ್ಸ್ ಎಂತ ಸಹ ಯೂಸ್ ಮಾಡ್ತಿರ್ಲಿಲ್ಲ, ಡಾಕ್ಟ್ರ್ ಕೊಟ್ಟದ್ದು ಯೂಸ್ ಮಾಡ್ತಿದ್ದದ್ದು. ಅದರಲ್ಲಿ ನನಗೆ ಅಷ್ಟು ಇದಾಗಲಿಲ್ಲ, ಅದಕ್ಕೆ ನಾನು ಇದನ್ನು ಯೂಸ್ ಮಾಡೋದು. ನೋಡಿ, ಇಷ್ಟು ಹಾಕಿದ ಮೇಲೆ ನೋಡಿ ಮುಖ ಹೇಗೆ ಆಯಿತು ನೋಡಿ. ಮುಖ ಹೇಗೆ ಅಂತ ಅದು ನಾನು ಫೇಸ್ ಇದು ಫೇಶಿಯಲ್ ಇದು ಥರ ಮಾಡಿದ್ದಲ್ಲ, ಮಾಸ್ಕ್ ಹಾಕಿದ್ದೆಲ್ಲ, ಹಾಗಾಗಿ ತುಂಬ ಮಾತ್ರ ಗ್ಲೋ ಬಂದಿದೆ ಮಾಸ್ಕ್ ಹಾಕಿದ್ದು. ಮತ್ತು ನಾನು ಕಾಲು ಇಂಚು ಪೌಡ್ರ್ ಯೂಸ್ ಮಾಡೋದು, ವೈಟ್ ಟೋನ್ ಪೌಡ್ರ್ ಇಷ್ಟೇ ನಾನು ಯೂಸ್ ಮಾಡೋದು, ಬೇರೆ ಎಂತ ಸಹ ಹಾಕೋದಿಲ್ಲ. ಒಂದು ಲಿಪ್ಸ್ಟಿಕ್ ಹಾಕಿದರೆ ಅದು ಅಷ್ಟು ಚಂದ ಕಾಣ್ತದೆ ನೋಡಿ. ನಿಮ್ಮ ಎದುರುಗಡೆನೆ ಹಾಕ್ತಿದ್ದೇನೆ, ಬೇರೆ ಎಲ್ಲಿಗೆ ಸಹ ಹೋಗಿ ಹಾಕ್ತಿಲ್ಲ. ಇದಕ್ಕೊಂದು ಸ್ಟಿಕ್ಕರ್ ಮತ್ತೆ ಲಿಪ್ಸ್ಟಿಕ್ ಹಾಕಿದರೆ ಆಯಿತು, ನನ್ನದು ರೆಡಿ ಟು ವೇರ್ ರೆಡಿ ಆಯ್ತು ನನ್ನದು. ಇದಕ್ಕೊಂದು ಡಾರ್ಕ್ ಅಲ್ಲಿ ಲಿಪ್ಸ್ಟಿಕ್ ನನಗೆ ಆಯ್ತು, ರೆಡಿ. ಲಿಪ್ಸ್ಟಿಕ್ ಆಯಿತು. ಒಂದು ಸ್ಟಿಕ್ಕರ್ ಇಡುವ, ಮುಖಕ್ಕೊಂದು ಸ್ಟಿಕ್ಕರ್ ಇಟ್ಟರೆ ಚಂದಲ್ಲ ನೋಡಿ. ನೋಡಿ, ಎಲ್ಲಿಗಾದ್ರೂ ಹೋಗುವಾಗ ರೆಡಿ ಆಯ್ತಲ್ಲ ನೋಡಿ, ಎಷ್ಟು ಚಂದ ಕಾಣ್ತದೆ. ಮುಖ ಸಹ ತುಂಬ ಗ್ಲೋ ಬಂದಿದೆ. ನೀವು ಸಹ ಹೀಗೇ ಇದು ಮಾಡಿ. ನಾನೊಂಚೂರು ಮನೆ ಒಕ್ಲಿಗೆ ಹೋದಾಗ ಅಲ್ಲಿ ಅದೊಂಚೂರು ಗ್ಲಿಮ್ಸ್ ಹಾಕ್ತೇನೆ, ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕ್ತೇನೆ ನೋಡಿ. ನಂದು ಚಿಕ್ಕಪ್ಪನ ಮಗಳ ಮದ್ ಮನೆ, ಹಾಗಾಗಿ ಮತ್ತೆ ಸಿಗ್ತೇನೆ.
ಆ ಸ್ಮರಣೆ ಉಂಟಾಪುನಿಗೆ ಎಂಕ್ಲೆಗ್ ಎಂಕ್ಲೆಗ್ ಆ ಅಂತ್ಯಕಾಲೋಡು.
ಗಣಪ. ಓಂಕಾರ.